ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮದಲ್ಲಿ ಸುರೇಶ್ ಕುಮಾರ್ ಅವ್ರದ್ದು 31ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಮೇಡಮ್ ಅವ್ರು, ದೀಕ್ಷಾ ಮೇಡಮ್ ಬಂದ್ಬಿಟ್ಟು ನಮ್ಗೆ ಒಂದ್ ತಿಂಗಳಿಂದಾನೇ ಇದನ್ನ ನಮ್ಗೆ ಇಂಟಿಮೇಟ್ ಮಾಡಿ, ನಾವು 28ನೇ ತಾರೀಕು ಬರ್ತೀವಿ ಸರ್, ನಮ್ಮ ಬರ್ತ್ಡೇ ಅಲ್ಲೇ ಆಚರಣೆ ಮಾಡ್ಕೋಬೇಕು, ನಮ್ ಕೈಲಾದ ಒಂದು ಚಿಕ್ಕ ಸಹಾಯ ಮಾಡ್ಬೇಕು ಅಲ್ಲಿರೋರ್ಗೆ ಅಂತ ಹೇಳಿ ಒಂದ್ ತಿಂಗಳಿಂದಾನೇ ಹೇಳಿದಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಬನ್ನಿ ಮೇಡಮ್ ಅಂತ ಹೇಳಿದ್ವಿ. ಇವತ್ತು ಬಂದಿದ್ದಾರೆ ಸುರೇಶ್ ಕುಮಾರ್ ಸರ್. ಹುಟ್ಟುಹಬ್ಬದ ಶುಭಾಶಯಗಳು, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ, ನಿಮ್ ಕನಸುಗಳೆಲ್ಲ ಈಡೇರ್ಲಿ ಅಂತ ಹೇಳ್ತಾ, ಹಾಗೆ ನಿಮ್ ಕುಟುಂಬದವರು ಎಲ್ಲರೂ ಚೆನ್ನಾಗಿರ್ಲಿ, ನಿಮ್ ಸ್ನೇಹಿತರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದೀರಾ, ಎಲ್ಲರೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಹುಟ್ಟುಹಬ್ಬ ಕೇಕ್ ಕಟ್ ಮಾಡೋಣ ಸರ್, ಮಾಡಿ ಸರ್. ಹಾಗೆ ಇವತ್ತೆಲ್ಲರೂ ಅವ್ರಿಗೆ ಹುಟ್ಟುಹಬ್ಬ ವಿಶೇಷನ ತಿಳಿಸ್ಬೇಕು, ಶುಭಾಶಯಗಳನ್ನ ಹೇಳ್ಬೇಕು. Okay,
ಪೂಜೆ
happy birthday to you, happy birthday to you, happy birthday to you. Start ಮಾಡಿ ಪ್ರಾರ್ಥನೆ,
ಅನ್ನಪೂರ್ಣೆ
ಎಲ್ಲರೂ ಹೇಳ್ಬೇಕು.
ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ
ಸದಾ ಪೂರ್ಣೆ ಭಿಕ್ಷಾನ್ ದೇಹಿ ಚ ಪಾರ್ವತಿ ಮಾತಾ ಚ
ಮಾತಾ ಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರಃ
ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ
ಬಾಂಧವಾನ್ ಶಿವಭಕ್ತಾಶ್ಚ
ಬಾಂಧವಾನ್ ಶಿವಭಕ್ತಾಶ್ಚ
ಸ್ವದೇಶೋ ಭುವನತ್ರಯಂ.
ಸ್ವದೇಶೋ ಭುವನತ್ರಯಂ. ಸ್ನೇಹಿತರೆ, ಸೊ ಇವತ್ತು ನೋಡಿದ್ರಲ್ಲ, ಸೊ ಒಂದು ಅರ್ಥಪೂರ್ಣವಾದ ಒಂದು ಬರ್ತ್ಡೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ ವಿಜಯ್ ಕುಮಾರ್, ಸುರೇಶ್ ಕುಮಾರ್ ಸರ್ ಮತ್ತೆ ದೀಕ್ಷಾ ಮೇಡಮ್. ತುಂಬಾ ಖುಷಿ ಆಯ್ತು ನಮ್ಗೂನು. ಯಾಕಂದ್ರೆ ನೀವು ಎಲ್ಲೋ ಹೋಗಿ ಒಂದ್ 10,000 20,000 ಖರ್ಚು ಮಾಡ್ಕೊಂಡು ಬಾರು ಪಬ್ಗಳಿಗೆ ಹುಟ್ಟುಹಬ್ಬ ಮಾಡ್ಕೊಳಕ್ಕಿಂತ ಈ ತರ ಆಶ್ರಮಗಳಿಗೆ ಬಂದು ಹುಟ್ಟುಹಬ್ಬ ಮಾಡ್ಕೊಂಡ್ರೆ ಇಲ್ಲಿರೋರು ಕೂಡ ಒಂದು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಒಂದ್ ನಿಮ್ಗೊಂದು ಆಶೀರ್ವಾದ ಮಾಡ್ತಾರೆ, ಅದು ತುಂಬಾ ಇಂಪಾರ್ಟೆಂಟು. ಸೊ ಅದೇ ತರ ಇವತ್ತು ಬಂದಿದ್ದಾರೆ. Madam, thank you so much, ನಮ್ಮ ಆಶ್ರಮಕ್ಕೆ ಬಂದು ಇವತ್ತು ಹುಟ್ಟುಹಬ್ಬ ಮಾಡ್ಕೊಂಡಿದ್ದೀರಾ. ನಿಮ್ಗೆ ಏನ್ ಅನಿಸ್ತು ಮೇಡಮ್, ಇದೆಲ್ಲ ಇಷ್ಟೆಲ್ಲ ನೋಡಿದ್ರಿ, ಎಂತೆಂತ ಜನಗಳಿದ್ದಾರೆ, ತುಂಬಾ ನಮಗ್ ಖುಷಿ ಆಯ್ತು, ನಿಮ್ಗೆ ಏನ್ ಅನಿಸ್ತು ಅಂತ?
So first of all, thank you ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಇಲ್ಲಿ ಬಂದು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. And one more thing, as a common people ನಾನು ಇಲ್ಲಿವರೆಗೂ ರೀಚ್ ಆಗಿದ್ದೀನಿ ಅಂದ್ರೆ ಇನ್ನು ನಮ್ಕಿನ್ನ ಇನ್ನು ಜನ ಜಾಸ್ತಿ ಇದ್ದಾರೆ. ಪ್ರಾಬ್ಲಿ ವಿಡಿಯೋ ನೋಡ್ತಾ ಇನ್ನು ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂತ ಅನ್ಸಿದ್ರೆ please do reach Kanasu Foundation Trust ಅನ್ನೋದು ಹೇಳ್ತೀನಿ. And plus you are doing a very good job Chandru ಅವರೇ.
Thank you madam, thank you,
so ಹೀಗೆ ಹೆಲ್ಪ್ ಮಾಡ್ತೀರಿ ಎಲ್ಲರಿಗೂ, ನಮಗೂ ಆದಷ್ಟು ಸಹಾಯ ನಾವು ಮಾಡ್ತೀರಿ. ಎವ್ರಿ ಇಯರ್ ಪ್ರಾಬಬ್ಲಿ ನಾನು ಇಲ್ಲೇ ಬಂದು ಸೆಲೆಬ್ರೇಟ್ ಮಾಡ್ತೀನಿ for sure. And thank you so much for ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ.
thank you,
Thank you.
thank you madam. So ಇದು ಏನಂದ್ರೆ ನಮ್ಮ ಸುರೇಶ್ ಕುಮಾರ್ ಸರ್ಗೆ ಒಂದು ಸರ್ಪ್ರೈಸ್ ವಿಸಿಟ್ ಇದು. ಆಕ್ಚುಲಿ ಇಲ್ಲಿಗೆ ಬರೋ ತನಕನು ಎಲ್ಲಿಗೆ ಬರ್ತಾ ಇದಾರೆ, ಯಾಕೆ ಇಲ್ಲೆಲ್ಲ ಇಷ್ಟು ದೂರ ಹೆಬ್ಬಾಳಿಂದ ಬಂದಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಬರೋಕ್ಕೂ ಅವ್ರಿಗೆ ಒಂದು ಕ್ಲೂ ಕೂಡ ಸಿಕ್ಕಿಲ್ಲ. ಇಲ್ಲಿಗೆ ಬಂದ್ಮೇಲೆ ಅವ್ರಿಗೆ ಆಶ್ಚರ್ಯ ಆಗಿ ಖುಷಿಯಾಗಿದೆ ಅವ್ರಿಗೆ. ಮೇಡಮ್ ಇದಕ್ಕೆಲ್ಲ ಕಾರಣ. ಸರ್, ನೀವೇನ್ ಹೇಳ್ತೀರಾ?
ಸರ್, ನನಗೂ ಇದೊಂದು ಒಳ್ಳೆ ಸರ್ಪ್ರೈಸು. ಯಾಕೆ ಅಂತಂದ್ರೆ ಗೆಸ್ ಮಾಡಿರ್ಲಿಲ್ಲ, ಒಂದು ವೃದ್ಧಾಶ್ರಮನ ಹುಡುಕಿ ಅಲ್ಲಿ ಆಚರಣೆ ಮಾಡಕ್ಕೆ ಪ್ಲಾನ್ ಮಾಡಿರ್ತಾರೆ ಅನ್ನೋದು ಐಡಿಯಾ ಇರಲಿಲ್ಲ. ಫಸ್ಟ್ ಅದನ್ನ ಹೆಂಡತಿಗೆ thanks ಹೇಳ್ಬೇಕು, ನಾನು ಒಳ್ಳೆ ಡಿಸಿಷನ್ ತಗೊಂಡಿದ್ದಾಳೆ ಇದರಲ್ಲಿ.
ಹೌದಾ,
ಮತ್ತೆ ನಿಮಗೂ ಒಳ್ಳೇದಾಗ್ಲಿ ಸರ್, ಇನ್ನೂ ಈ ತರ ಒಳ್ಳೊಳ್ಳೆ ಯೋಚನೆಗಳು ಬರಲಿ ನಿಮಗೆ.
thank you sir,
ಇಂಥವ್ರಿಗೆ ಇನ್ನೂ 100 ಜನಕ್ಕೆ ಅನ್ನ ಹಾಕುವಂತ ಶಕ್ತಿ ನಿಮ್ಗೆ ದೇವ್ರು ಕೊಡ್ಲಿ ಅಂತ ಹೇಳ್ಕೊಂತೀನಿ ಸರ್. ಒಳ್ಳೇದಾಗ್ಲಿ ಎಲ್ರಿಗೂ.
thank you sir. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ರೆ ವಿಡಿಯೋ ಶೇರ್ ಮಾಡಿ, ಯಾಕಂದ್ರೆ ಈ ತರ ದಂಪತಿಗಳು ಸಿಕ್ಕಿದ್ರೆ ಒಂದು ನೋಡಿ, ಅವ್ರದ್ದು ಇನ್ನೂ ಕೂಡ ಏಜ್ ಇನ್ನ ಚಿಕ್ಕ ವಯಸ್ಸು ಅವ್ರಿಗೂ. ಇವರು ಎಲ್ಲ ಹೋಗಿ ಬರ್ತಡೇ ಮಾಡ್ಕೋಬೋದಾಯ್ತು, ಆದ್ರೆ ಇಲ್ಲಿಗೆ ಬಂದು ಬರ್ತಡೇ ಮಾಡ್ಕೊಂಡಿದ್ದಾರೆ. ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಅವ್ರ ಜೀವನ ಮುಂದಿನ ಜೀವನ ಚೆನ್ನಾಗಿರ್ಲಿ, ಅವ್ರ ಕುಟುಂಬದವ್ರು ಚೆನ್ನಾಗಿರ್ಲಿ ಅಂತ ಹೇಳ್ತಾ ಆ ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ, ನೀವು ಕೂಡ ಬನ್ನಿ, ಆಶ್ರಮಗಳಲ್ಲಿ ಬರ್ತಡೇ ಮಾಡ್ಕೊಳ್ಳಿ. ನಿಮ್ದೇನೋ ಶುಭ ಸಮಾರಂಭಗಳು ಏನೇ ಇದ್ರು ಆಶ್ರಮಗಳಲ್ಲಿ ಮಾಡ್ಕೊಂಡ್ರೆ ಇಲ್ಲಿ ಹಸ್ದಿರುವಂತ ಜೀವಗಳು ತುಂಬಾ ಇರುತ್ತೆ. ಅವರು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಆ ನಗು ಒಂದಿರುತ್ತೆ, ಆ ಆಶೀರ್ವಾದ ಮಾಡ್ತಾರೆ, ಅದೇ ಸಾಕಾಗುತ್ತೆ. Thank you so much. ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು. Thank you.
Thank you.
ಚೆನ್ನಾಗಿಟ್ಟಿರಪ್ಪ, ಇನ್ನೂ ನೂರಾರು ಜನಕ್ಕೆ ಹಾಕಿ ಕೊಡ್ಲಿ.
ಖಂಡಿತ ನಮಗೇನ್ ಆಶೀರ್ವಾದ ಅದ್ರ ಹತ್ರಷ್ಟು ಆಶೀರ್ವಾದ ಅವ್ರಿಗೆ ಕೊಡ್ಲಿ.
ಅವ್ರಿದ್ರೆ ನಾವು, ನೀವಿದ್ರೆ ಅವರು.
ಅವ್ರಂತವ್ರು ನಮ್ಮ 10 ಜನ ಇದ್ಬಿಟ್ರೆ ಸಾಕು, ನಿಮ್ಮಂತವ್ರಿಗೆ ಎಷ್ಟೋ ಹೊಟ್ಟೆ ಜನ ತುಂಬಾ ಹೊಟ್ಟೆ ತುಂಬತ್ತೆ.
ಇರ್ಬೇಕಪ್ಪ.
ಅಂತವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ,
ನಾವು ಮಕ್ಕಳು
ಒಳ್ಳೇದಾಗ್ಲಿ ಅಜ್ಜಿ. ಅವ್ರು ಮಾಡಿದಾರ ಅನುಭವಿಸ್ತಾರೆ. ಇಲ್ಲಿ ಆರಾಮಾಗಿದ್ದೀರಾ, ಖುಷಿಯಾಗಿರಿ. ನೋಡ್ರಿ, ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾರೆ ನಿಮ್ಗೆ ನೋಡ್ಕೊಳ್ಳೋಕೆ. ಯಾಕಿಲ್ಲ ಅನ್ಕೊಂತಿದಾರೆ ಅವರೇ ಇಲ್ಲಿ ಎಲ್ಲಾರ್ಗು ಮಗುವರು ಇಲ್ಲಿ. ಇಲ್ಲ ಅಂದ್ರೆ ನಂಗೆ ಏನು ಯಾರು ಹೇಳಾಗೆ ಇಲ್ಲ.
ಅವ್ರ ಮಗ ಇಬ್ರು 12 ವರ್ಷದಿಂದ ಸತ್ತೋಗ್ಬಿಟ್ರಂತೆ.
ಹಾಗೆ ಸಿಕ್ಕಿದಾರಪ್ಪ, ಇವ್ರು ಸಿಕ್ಕಿದ್ದಾರೆ.
ಅದೇ ನಿಮ್ ಪುಣ್ಯ, ನೀವ್ ಯಾವ್ದೋ ಮಾಡಿರೋ ಪುಣ್ಯ ಇಂಥವ್ರೊಳಗೆ ಸಿಗ್ತಾರೆ ಹಿಂಗ್ ಯಾರೊಬ್ರು.
ಹೌದು.
ನೀವು ಆಶೀರ್ವಾದ ಒಳ್ಳೇದಾಗ್ಲಿ ಮಕ್ಕಳು ದೇವ್ರು ಕೊಡ್ಲಿ.
ಖಂಡಿತ ಅಜ್ಜಿ. ಇನ್ನೂ ಇಲ್ಲ ಅಜ್ಜಿ.